ಹಾಯ್ ಹಲೋ, ಇವತ್ತೊಂದು ಹೊಸ ವೀಡಿಯೋದೊಂದಿಗೆ ಬಂದಿದ್ದೀನಿ. ಫುಡ್ ಪ್ರಾಡಕ್ಟ್ಗಳನ್ನ ನನಗೆ ಗೊತ್ತಿರೋ ಅಂಥವ್ರು ಒಬ್ಬರು ಕಳಿಸಿದ್ದಾರೆ. ಅವ್ರು ಒನ್ ಇಯರಿಂದ ನನಗೆ ಗೊತ್ತು. ಅವ್ರ ಹೆಸರು ಲತಾ ಅಂತ. ಸೊ ಅವ್ರು ಆಲ್ರೆಡಿ ಫುಡ್ ಪ್ರಾಡಕ್ಟ್ಗಳನ್ನ ಮಾಡ್ತಿದ್ದಾರೆ. ಮತ್ತು ಅವ್ರ ಫುಡ್ ಪ್ರಾಡಕ್ಟ್ಗಳನ್ನೆಲ್ಲ ನಾನು ಟೇಸ್ಟ್ ನೋಡಿದ್ದೀನಿ ಆಲ್ರೆಡಿ. ಒಂದು ಸಾರಿ ಕಳಿಸಿದ್ರು ನನಗೆ, ಇದು ಸೆಕೆಂಡ್ ಟೈಮ್ ಕಳಿಸಿರೋ ಅಂಥದ್ದು. ಇದೇ ಬಾಕ್ಸ್ ಅವರು ಕೊರಿಯರ್ ಕಳಿಸಿರೋದು. ಆಂಟಿ ನಾನು ಹಾಸ್ಪಿಟಲ್ ಇದ್ದೀನಿ ಅಂತ ಹೇಳಿದ್ದಕ್ಕೆ ಅವರು ಇದನ್ನೆಲ್ಲ ಯೂಸ್ ಮಾಡಿದ್ರೆ ನರಗಳಿಗೆಲ್ಲ ಶಕ್ತಿ ಬರೋದು, ಎಲ್ಲ ಚೆನ್ನಾಗಿರುತ್ತೆ ಹೆಲ್ತ್ಗೆ ಅಂತೇಳಿ ನನಗೆ ಕಳಿಸಿದ್ದಾರೆ. ಇದು ಮೊಳಕೆ ಕಾಳು ಮಾಲ್ಟ್ ಪೌಡ್ರು. ಸೊ ಇದನ್ನು ಎರಡು ಕೇಳಿದ್ದೆ, ಎರಡೂ ಕಳಿಸಿದ್ದಾರೆ. ಇದು ಸಿರಿಧಾನ್ಯ ಮಾಲ್ಟ್ ಪೌಡ್ರು. ಸೊ ಇಲ್ಲಿ ಸಿರಿಧಾನ್ಯಗಳನ್ನೆಲ್ಲ ಮಿಕ್ಸ್ ಮಾಡಿ ಪೌಡ್ರು ಮಾಡಿರೋದು. ಬೆಳಗ್ಗೆ ಹೊತ್ತು ಇದು ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು. ಸೊ ಇಲ್ಲಿ ಹಾಸ್ಪಿಟಲ್ ಆಗಿರೋದ್ರಿಂದ ಬೆಳಗ್ಗೆ ಹೊತ್ತು ಗಂಜಿನೇ ಕೊಡ್ತಾರೆ. ಬಟ್ ಇದು ಹೆಲ್ತಿ ಗಂಜಿ ಅಂತ ಹೇಳಿ ನಾನು ಆಂಟಿ ಹತ್ರ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಪೌಡರು ಮತ್ತು ಲಡ್ಡು ಕಳಿಸಿದ್ದಾರೆ, ಡ್ರೈ ಫ್ರೂಟ್ಸ್ ಲಡ್ಡು. ಬಟ್ ಇದೆಲ್ಲ ಫಸ್ಟ್ ಟೈಮ್ ಕಳಿಸಿದಾಗಲೇ ತುಂಬ ಟೇಸ್ಟ್ ಇತ್ತು. ಸೊ ಇದು ಎರಡನೇ ಸಾರಿ ನನಗೆ ಆಂಟಿ ಕಳಿಸಿರೋದು. ಇದು ರೆಡಿ ಸಿಗುವಂಥ ಪುಳಿಯೋಗರೆ ಪೌಡರು. ಇದನ್ನೇನು ನಾವು ಫ್ರೈ ಮಾಡೋದು, ಒಗ್ಗರಣೆ ಹಾಕೋದು ಏನು ಬೇಕಾಗಿಲ್ಲ, ಆಲ್ರೆಡಿ ರೆಡಿ ಇದೆ ಇದು. ನಾನು ಹಾಸ್ಪಿಟ್ಲಲ್ಲೇ ಇರೋದ್ರಿಂದ ಇದನ್ನೆಲ್ಲ ಮಾಡ್ಕೊಳಕ್ಕಾಗಲ್ಲ ಅಂತ ಆಂಟಿ ಫಸ್ಟೇ ಎಲ್ಲ ರೆಡಿ ಮಾಡಿಬಿಟ್ಟು ಕಳಿಸಿದ್ದಾರೆ. ಮತ್ತು ಇದೊಂದು ಕಳಿಸಿದ್ದಾರೆ, ನೆಲ್ಲಿಕಾಯಿ ತೊಕ್ಕು ಅಂತ. ಸೊ ಇದು ತುಂಬ ಟೇಸ್ಟಾಗಿರುತ್ತೆ, ಯೂಸ್ ಮಾಡು ಅಂತ ಹೇಳಿದರು ಆಂಟಿ. ಈ ಲಡ್ಡು ಇದೆಯಲ್ಲ, ಇದನ್ನು ಆಲ್ರೆಡಿ ನಾನು ಟೇಸ್ಟ್ ಮಾಡಿದ್ದೀನಿ. ಫಸ್ಟು ಒಂದು ವೀಡಿಯೋ ಮಾಡಿದ್ದೆ, ಬಟ್ ಅದನ್ನು ನಾನು ಅಪ್ಲೋಡ್ ಮಾಡಿಲ್ಲ ಇನ್ನೂ. ಬಟ್ ಫಸ್ಟ್ ವೀಡಿಯೋದಲ್ಲೇ ನಾನು ಅದನ್ನು ಅದ್ರ ಬಗ್ಗೆ ಹೇಳಿದ್ದೀನಿ. ಬಟ್ ತುಂಬಾ ಚೆನ್ನಾಗಿದೆ ಇದು. ಮತ್ತು ಇದು ಸಿರಿಧಾನ್ಯಗಳ ಮಾಲ್ಟ್ ಪೌಡ್ರ್ ಅಂತ. ಮತ್ತು ಇದು ರೆಡಿ ಇಲ್ಲದೆ ಇರೋವಂಥದ್ದು ಪುಳಿಯೋಗರೆ ಪೌಡ್ರು. ಅಂದರೆ ಇದನ್ನು ಒಗ್ಗರಣೆ ಮಾಡ್ಬೇಕು ನಾವು. ಇದು ಒಗ್ಗರಣೆ ಆಗಿರೋವಂಥದ್ದು. ಇನ್ನೊಂದು ಅಗಸೆ ಬೀಜದ್ದು ಒಂದು ಫ್ರೈ ಮಾಡಿಬಿಟ್ಟು ಕಳಿಸಿದ್ದಾರೆ. ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿದಾರಂತೆ ಒಳಗಡೆ, ಚೆನ್ನಾಗಿರುತ್ತೆ ಟೇಸ್ಟ್ ಮಾಡು ಅಂತ ಹೇಳಿದರು. ಸೊ ಎಲ್ಲ ಐಟಮ್ಸು ಚೆನ್ನಾಗಿದ್ದಾವೆ. ಯಾರಿಗಾದರೂ ಬೇಕಿದ್ರೆ ಆರ್ಡ್ರ್ ಮಾಡ್ಬೋದು. ನಾನು ಇವ್ರ ಕಾರ್ಡನ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಸೊ ಇವ್ರ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ. ಸೊ ಇವರು ಎಂಟು ವರ್ಷದಿಂದನೂ ಮತ್ತು ಎಲ್ಲ ಕಡೆ ಸ್ಟಾಲ್ ಹಾಕಿದ್ದಾರೆ, ಮತ್ತು ಎಷ್ಟೊಂದು ಅವಾರ್ಡ್ಸ್ಗಳೆಲ್ಲ ಬಂದಿದ್ದಾವೆ. ಬಟ್ ತುಂಬ ಫುಡ್ ಪ್ರಾಡಕ್ಟ್ ಮಾಡ್ತಿದ್ದಾರೆ. ಮತ್ತು ಅವ್ರದ್ದು ಸ್ವಂತ ತೋಟದಲ್ಲೇ ಇರೋವಂಥ ಇದನ್ನೆಲ್ಲ ಬಳಸಿ ಪದಾರ್ಥಗಳನ್ನ ಇವರು ಮನೇಲೇ ತಯಾರು ಮಾಡೋವಂಥದ್ದು. ಸೊ ತುಂಬ ಟೇಸ್ಟಾಗಿರುತ್ತೆ. ಆಲ್ರೆಡಿ ನಾನು ಟೇಸ್ಟೆಲ್ಲ ನೋಡಿರೋದಕ್ಕೆ ಹೇಳ್ತಾ ಇದ್ದೀನಿ.